ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗಂಟೆ ಆಗಿದೆ ನಾಲ್ಕು ಮೂವತ್ತೈದು. ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಬೇಗನೆ ಎದ್ದಿದ್ದೀನಿ. ಇದು ಶಿವರಾತ್ರಿ ಹಬ್ಬದ ವಿಡಿಯೋ ಆಗಿರುತ್ತೆ. ಸೊ ಆಚೆ ಎಲ್ಲ ಎಷ್ಟೊಂದು ಶಾಂತವಾದ ವಾತಾವರಣ ಆಗಿತ್ತು. ನಾಲ್ಕೂವರೆಯಿಂದ ನನ್ನ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಯಾಕೆ ಬೇಗ ಎದ್ದಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಉಪವಾಸ ಮಾಡಬೇಕಲ್ವಾ. ಬೇಗ ಎದ್ದು ಪೂಜೆ ಮಾಡಿ ನಾವು ಸಂಕಲ್ಪನ ಮಾಡ್ಕೋಬೇಕು. ಫಸ್ಟು ಉಪವಾಸ ಮಾಡೋದಕ್ಕೆ ಮುಂಚೆ ಸುಮ್ಮನೆ ಉಪವಾಸ ಇದ್ಬಿಟ್ರೆ ಆಗಲ್ಲ. ನಾವೇನಾದರೂ ಒಂದು ಮನಸ್ಸಲ್ಲೇ ಅಂದ್ಕೊಂಡು ನಮ್ಮ ಸಂಕಲ್ಪ ಏನಿರುತ್ತೆ ಅದನ್ನು ಮನಸ್ಸಲ್ಲೇ ಅಂದ್ಕೊಂಡು ಪೂಜೆನ ಮಾಡಿ ಉಪವಾಸನ ಮಾಡಿದ್ರೆ ಒಳ್ಳೆಯದು. ಹಾಗಾಗಿ ಬೇಗ ಎದ್ದಿದ್ದೀನಿ. ನನಗೆ ಒಂಥರ ಶಿವರಾತ್ರಿ ಹಬ್ಬ ಬಂದರೆ ತುಂಬ ಖುಷಿ ಜಾಸ್ತಿ. ಮೊದಲಿಂದನೂ ಅಷ್ಟೇ, ಈ ಉಪವಾಸ ಮಾಡೋದಾಗಿರ್ಬೋದು, ಪೂಜೆಗಳನ್ನ ಮಾಡೋದಾಗಿರ್ಬೋದು, ಏನೋ ಒಂಥರ ಶಿವರಾತ್ರಿ ಹಬ್ಬ ಬಂದರೆ ಖುಷಿ ಜಾಸ್ತಿ ನನಗೆ. ಶಿವರಾತ್ರಿ ಹಬ್ಬ ಸಖತ್ ಖುಷಿ ಕೊಡುತ್ತೆ. ಹಾಗಾಗಿ ಎಲ್ಲ ಕೆಲಸಗಳನ್ನ ಬೇಗ ಮುಗಿಸ್ಕೊಂಡು ಇವಾಗ ಪೂಜೆನ ಸ್ಟಾರ್ಟ್ ಮಾಡಬೇಕು. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೆಲ್ಲ ಯಾವುದು ನಿಮ್ಮ ಫೇವ್ರೇಟ್ ಹಬ್ಬ ಅನ್ನೋದನ್ನ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ನಾನು ಶಿವರಾತ್ರಿ ಹಬ್ಬನ ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನಿವಾಗ ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿನ್ನೆನೇ ಕೆ ಕಳಸ ಎಲ್ಲ ತೆಗೆದು ಅದೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಪೂಜೆಗೆ ಏನೆಲ್ಲ ಬೇಕು ಅದನ್ನೆಲ್ಲ ಎತ್ತಿ ದೇವ್ರ ಮನೇಲಿ ಇಟ್ಟಿದ್ದೀನಿ. ಇವಾಗ ಕರಡಿಗೆ ದಾರನ ಹಾಕ್ಕೋಬೇಕು. ಶಿವದಾರನ ತಂದಿಟ್ಕೊಂಡಿದ್ದೀನಿ, ಅದೆಲ್ಲ ರೆಡಿ ಮಾಡ್ಕೋಬೇಕು. ಅದೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ, ಮಾಡ್ಕೋಬೇಕು. ಇವಾಗ ದೀಪಕ್ಕೆ ಎಣ್ಣೆ ಎಲ್ಲ ಬಿಟ್ಟು ಪೂಜೆಗೆ ಏನೆಲ್ಲ ಮಾಡಬೇಕು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಂಕಲ್ಪ ಮಾಡಿ ಒಂದು ಸಲ ಪೂಜೆನ ಮಾಡಿದ್ರೆ ಬೆಳಗ್ಗೆ ಮತ್ತೆ ಸಾಯಂಕಾಲ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಪೂಜೆನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನಿಮಗೆಲ್ಲ ಯಾವುದು ನಿಮ್ಮ ಫೇವ್ರೇಟ್ ಹಬ್ಬ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಕೂಡ ಒಂದಲ್ಲ ಒಂದು ಹಬ್ಬನ ತುಂಬ ಎಂಜಾಯ್ ಮಾಡ್ತೀರಾ, ಆ ಹಬ್ಬಕ್ಕೋಸ್ಕರ ಕಾಯ್ತಾ ಇರ್ತೀರಾ. ಅಂಥ ಹಬ್ಬ ಯಾವುದು ಅಂತ ಹೇಳಿ ನನಗೆ ಕೂಡ ತಿಳಿಸಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ವೀಡಿಯೋಗೆ ಕೂಡ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಕರಡಿಗೆಗೆ ದಾರ ಹಾಕಬೇಕಾದ್ರೆ ನಾನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋ ಆನ್ ಮಾಡಿ ಬಿಟ್ಟಿದ್ದೆ. ಅದು ಯಾವಾಗ ಆಫ್ ಆಯಿತೋ ಗೊತ್ತಿಲ್ಲ, ಅದು ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬೇಕಂದರೆ ಮತ್ತೊಂದು ವೀಡಿಯೋದಲ್ಲಿ ಅದನ್ನು ತೋರಿಸ್ತೀನಿ ಯಾವ ಥರ ಈಸಿಯಾಗಿ ಹಾಕೋಬೋದು ಅಂತ ಹೇಳ್ಬಿಟ್ಟು. ನಾನು ಸ್ನಾನ ಮಾಡಿ ಬೆಳಗ್ಗೆನೇ ಈ ತಂಬಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆಯೇ ಮಕ್ಕಳ ಜೊತೆ ಕೂಡ ನಾನು ಪೂಜೆನ ಮಾಡಿಸ್ದೆ. ಫ್ರೆಂಡ್ಸ್, ನಾನು ಪ್ರತಿಯೊಂದು ಹಬ್ಬ ಬಂದಾಗಲೂ ನನಗೇನು ಗೊತ್ತಿರುತ್ತೋ ಅಷ್ಟನ್ನು ನನ್ನ ಮಕ್ಕಳಿಗೆ ಹೇಳ್ಕೊಡ್ತೀನಿ. ಏನಕ್ಕೆ ಹಬ್ಬ ಮಾಡ್ತಾರೆ, ಏನಕ್ಕೋಸ್ಕರ ಇಂತಿಂಥ ಹಬ್ಬಗಳನ್ನ ಮಾಡ್ತಾರೆ ಅಂತ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಅವ್ರಿಗೆ ಎಷ್ಟು ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಮಾತ್ರ ಹಬ್ಬಕ್ಕೆ ಮುಂಚೆ ಸ್ವಲ್ಪ ಅವ್ರಿಗೇನಾದರೂ ಒಂದು ಸ್ವಲ್ಪ ಅರ್ಥ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಎಷ್ಟು ಗೊತ್ತಿರುತ್ತೆ ಅಷ್ಟನ್ನು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಶಿವರಾತ್ರಿ ಹಬ್ಬದ ಹಿನ್ನೆಲೆನೂ ಕೂಡ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡಿಸಿದ್ದೀನಿ. ಅವರಿಗೆ ಕೆಲವೊಂದು ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದಾರೆ, ಬರ್ತಾ ಬರ್ತಾ ದೊಡ್ಡವರಾಗ್ತಾ ಅರ್ಥ ಮಾಡ್ಕೋತಾರೆ. ಆಮೇಲೆ ನಾನು ಕೂಡ ಅಷ್ಟೇ ಸಂಜೆ ಟೈಮಲ್ಲಿ ಮಾಡ್ತಾ ಇರೋವಂಥ ಪೂಜೆ ಇದು. ನನ್ನ ಇಷ್ಟಲಿಂಗವನ್ನು ಪೂಜೆ ಮಾಡ್ತಾ ಇರೋದು. ಫ್ರೆಂಡ್ಸ್, ಇದು ನನ್ನ ಸಂಜೆ ಪೂಜೆ ಆಗಿತ್ತು. ಇದಾದಮೇಲೆ ನಾನು ಜಾಗರಣೆ ಮಾಡೋ ಪ್ಲ್ಯಾನ್ ಏನೂ ಇರಲಿಲ್ಲ ಈ ಸಲ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ನಾನು ಹೊರಗಡೆ ಹೋಗಿ ಎಲ್ಲೂ ದೇವಸ್ಥಾನಗಳಲ್ಲಿ ಕೂತು ಜಾಗರಣೆ ಮಾಡೋದಕ್ಕಾಗಲ್ಲ. ಅಕ್ಕಪಕ್ಕ ದೇವಸ್ಥಾನಗಳಲ್ಲಿ ಕೆಲವೊಂದೆಲ್ಲ ಕಾರ್ಯಕ್ರಮಗಳು ಇತ್ತು, ಬಟ್ ನಾನು ಹೋಗಲಿಲ್ಲ. ನೀವೆಲ್ಲ ಚೆನ್ನಾಗಿ ಜಾಗರಣೆ ಮಾಡಿ ಶಿವರಾತ್ರಿನ ತುಂಬ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಅನ್ಕೋತೀನಿ. ಇದಾಗಿತ್ತು ನನ್ನ ಸಿಂಪಲ್ ಶಿವರಾತ್ರಿ. ನೀವೆಲ್ಲ ತುಂಬ ಚೆನ್ನಾಗಿ ಶಿವರಾತ್ರಿನ ಆಚರಣೆ ಮಾಡಿರ್ತೀರಾ ಅಂತ ಅನ್ಕೋತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.
जटाटवीगलज्जलप्रवाहपावितस्थले गलेऽवलम्ब्य लम्बिताम्बुजङ्गतुङ्गमालिकां डमड्डमड्डमड्डमन्निनादमड्डमरयं चकार चण्डताण्डवं तनोतनः शिव शिवम्। जटाकटाकसम्भ्रमभ्रमन्निलिम्पनिर्झरी विलोलवीजिवल्लरी विराजमानमूर्धनि दगद्दगद्दगज्ज्वलल्ललाटपट्टपावके किशोरचन्द्रशेखरे रतिप्रतिक्षणं मम।